Hello everyone, welcome back to my YouTube channel. ನಾನು ಅಂಕಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಏನಪ್ಪ ಇವತ್ತು ರೆಡಿಯಾಗಿ ಎಲ್ಲಿ ಹೊರಟಿದ್ದೀನಿ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಹೌದು, ಇವತ್ತು ನನ್ನ ತಂಗಿದ ಎಂಗೇಜ್ಮೆಂಟ್ ಇದೆ, ಹಾಗಾಗಿ ಮನೆಯಲ್ಲೇ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಇಯರಿಂಗ್ಸ್ ಎಲ್ಲ ಅಮ್ಮನ ಮನೇಲಿ ಇಟ್ಟಿದ್ದೀನಿ, ಹಾಗಾಗಿ ಅಲ್ಲೋಗಿ ಹಾಕ್ಕೊಳ್ಬೇಕು. ಇನ್ನು ನಾನು ಹೋಗೋಷ್ಟರಲ್ಲಿ ನನ್ನ ತಮ್ಮನೇ ಸಿಂಪಲ್ಲಾಗಿ ಮನೇಲೇ ಡೆಕೋರೇಷನ್ ಕೂಡ ಮಾಡಿದ್ದ. ಅದಾದಮೇಲೆ ಫ್ರೂಟ್ಸ್ ಏನಿತ್ತು ಅದೆಲ್ಲ ಅರೇಂಜ್ಮೆಂಟ್ ಕೂಡ ಆಗಿತ್ತು. ಅವ್ರು ಬರೋಷ್ಟರಲ್ಲಿ ನಮ್ಮಮ್ಮ ಕಳ್ಸೋಕ್ಕೆ ಮತ್ತು ದೇವ್ರ ಮನೆಗೆಲ್ಲ ಪೂಜೆ ಕೂಡ ಮಾಡು ಅಂತ ಹೇಳಿದರು. ಹಾಗಾಗಿ ಅವಳು ಕೂಡ ಪೂಜೆ ಮಾಡಿದ್ರು. ಅಷ್ಟರಲ್ಲಿ ಆ ಹುಡುಗ ಮನೆಯವರು ಕೂಡ ಬಂದರು. ಬಂದಾದಮೇಲೆ ಅವಳೇನು ಸ್ಯಾರಿ ಹಾಕ್ಕೊಂಡಿದ್ಲಲ್ಲ ಫಸ್ಟು, ಸೊ ಅದರಲ್ಲಿ ಒಂದೆರಡು ಫೋಟೋ ತಗೊಂಡು ಅದಾದಮೇಲೆ ಎಂಗೇಜ್ಮೆಂಟ್ ಸೀರೆ ಅವರು ತಂದಿದ್ದರು ಹುಡುಗ ಕಡೆಯವರು. ಸೊ ಅದನ್ನು ಹಾಕ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಬ್ಲೌಸ್ ಮ್ಯಾಚ್ ಮಾಡಿ ಸೊ ಎಂಗೇಜ್ಮೆಂಟ್ ಸ್ಯಾರಿ ಹಾಕ್ಕೊಂಡು ಹುಡುಗ ಹುಡುಗಿ ಇಬ್ಬರೂ ಕಳ್ಸೋಕ್ಕೆ ಪೂಜೆ ಮಾಡಿ ಸೂರ್ಯನ ನಮಸ್ಕಾರ ಮಾಡಿ ಸೊ ಇಬ್ಬರು ಕೂಡ ಕುತ್ಕೊಂಡ್ರು. ಅದಾದಮೇಲೆ ನಾನು, ನನ್ನ ತಂಗಿ, ನಮ್ಮಮ್ಮ ಎಲ್ಲ ಸೊ ಅರ್ಶಿನ ಕುಂಕುಮ ಇಟ್ಟು ಈ ಥರ ತಾಂಬೂಲನ ಮೊಗ್ಸೋದು ನಮ್ಮ ಕಡೆ ಈ ಥರ ಶಾಸ್ತ್ರ ಮಾಡ್ತಾರೆ. ಸೊ ನಿಮ್ಮ ಕಡೆ ಯಾವ ಥರ ಶಾಸ್ತ್ರ ಮಾಡ್ತಾರೆ ಎಂಗೇಜ್ಮೆಂಟ್ಗೆ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮ್ಮಮ್ಮ ಅಂತೂ ತುಂಬಾ ಅಳ್ತಾಯಿದ್ರು, because ನಾವು ಮೂರು ಜನ ಹೆಣ್ಮಕ್ಳು, ಇವಳು ಲಾಸ್ಟು, ನನ್ನ ತಮ್ಮ ಒಬ್ಬ ಇದ್ದಾನೆ. ಸೊ ಎಲ್ಲರದು ಮದುವೆ ಆಗಿದೆ. ಸೊ ಇವಳು ಲಾಸ್ಟ್ ಅಲ್ವಾ, ಹಾಗಾಗಿ ತುಂಬಾ ನಮ್ಮಮ್ಮನಿಗೆ ಅಟ್ಯಾಚ್ಮೆಂಟ್ ಜಾಸ್ತಿ ಇವಳು. ಸೊ ನಮ್ಮಮ್ಮ ಎಂಗೇಜ್ಮೆಂಟ್ ದಿನನೇ ಇಷ್ಟ ಅಳ್ತಾಯಿದ್ರು, ಇನ್ನು ಮದುವೆಗೆ ಹೇಗೆ ಅಳ್ತಾರೋ ಅಂತ ನಾವೆಲ್ಲ ಥಿಂಕ್ ಮಾಡ್ತಾಯಿದ್ವಿ, ನಾನು ನಮ್ಮ ಆಂಟಿ ಎಲ್ಲ. ಸೊ ಕಿಚನಲ್ಲೇ ಸೊ ಕಾಲು ಮಗ್ಬೇಕಾದ್ರೆ ಅಂತೂ ತುಂಬಾ ಹತ್ತರು. ಸೊ ಏನು ಮಾಡೋದು, ಹೆಣ್ಮಕ್ಳಾಗಿ ಹುಟ್ಟಿದ ಮೇಲೆ ಒಬ್ಬರ ಮನೆಗೆ ಹೋಗಲೇಬೇಕಲ್ಲ, ಎಷ್ಟು ವರ್ಷ ಇದ್ರೂ ಎಷ್ಟು ದಿನ ಇದ್ರೂ ಹೋಗಲೇಬೇಕು. ಸೊ ಅಂತ ಹೇಳಿಬಿಟ್ಟು ಅರ್ಥ ಮಾಡಿಸಿದ್ವಿ. ಅರ್ಥ ಮಾಡಿಸಿದ್ರೂ ತಾಯಿ ಪ್ರೀತಿ ಅನ್ನೋದು ಯಾವುದ್ರ ಮುಂದೆನೂ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಸೊ ತಾಯಿ ಪ್ರೀತಿ ತಾಯಿ ಪ್ರೀತಿನ ಅದನ್ನು ಯಾರೂ ತುಂಬಕ್ಕೆ ಸಾಧ್ಯನೇ ಇಲ್ಲ ಪ್ರಪಂಚದಲ್ಲಿ. ಸೊ ಅವ್ರ ಫೀಲಿಂಗ್ಸ್ ಅವ್ರಿಗೆ ಇದ್ದೇ ಇರುತ್ತೆ. ಸ್ವಲ್ಪ ದಿನ ಅಡ್ಜಸ್ಟ್ ಆಗೋ ತನಕ ಕಷ್ಟ, ಆಮೇಲೆ ಅಡ್ಜಸ್ಟ್ ಆಗ್ತಾರೆ. ಸೊ ಇನ್ನು ಅಕ್ಕಪಕ್ಕ ಮನೆಗಳೆಲ್ಲ ಬಂದು ಅವರು ಕೂಡ ತಾಂಬೂಲ ಎಲ್ಲ ಮುಗಿಸಿ, ತಾಂಬೂಲ ಮುಗಿಸಿದ್ದಾದಮೇಲೆ ಹುಡುಗಿಗೆ ಹುಡುಗನಿಗೆ ಎಲೆ ಅಡಿಕೆ ಮತ್ತು ಒಂದೆರಡು ಬಾಳೆಹಣ್ಣು, ಹಣ್ಣು ಏನಿರುತ್ತೆ ಅದು ಒಂದೊಂದು ಕೊಡ್ತೀವಿ ನಮ್ಮ ಕಡೆ. ಸೊ ಈ ಥರ ಎಂಗೇಜ್ಮೆಂಟ್ ಶಾಸ್ತ್ರ ಮಾಡ್ತೀವಿ. ಸೊ ಇದು ಎಂಗೇಜ್ಮೆಂಟ್ ವಿಡಿಯೋ ಆಲ್ರೆಡಿ ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಬಟ್ ಎಡಿಟ್ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರೂ ಬೇಜಾರು ಮಾಡ್ಕೊಳ್ಬೇಡಿ.
ಹಾಗೆ ನಾವೇನು ಫೋಟೋಗ್ರಾಫರ್ನೇನು ಕರೆಸಿರ್ಲಿಲ್ಲ, ಸುಮ್ಮನೆ ಹಾರ ಬದಲಾಯಿಸೋ ಶಾಸ್ತ್ರ ಮಾಡೋಣ ಅಂತ. Because ನಾವೊಂದು ಸತಿ ಹೋಗಿದ್ವಿ ಅವ್ರ ಮನೆಗೆ, ಅವರೊಂದು ಸತಿ ಬಂದಿದ್ದರು. ಸುಮ್ಮನೆ ಅದೇ ಹೂವು ಮುಡ್ಸೋ ಶಾಸ್ತ್ರ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದಿದ್ದು. ಅದು ನೋಡಿದ್ರೆ ಸರಿ ಇನ್ನೆಲ್ಲ ಮಾಡ್ತೀವಿ, ಇನ್ನು ರಿಂಗ್ ಎಕ್ಸ್ಚೇಂಜ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಸೊ ಸಿಂಪಲ್ಲಾಗಿ ಎಂಗೇಜ್ಮೆಂಟ್ ಕೂಡ ಆಗೋಯ್ತು. ಇದಕ್ಕೆ ಅಂತ ಏನು ಸ್ಪೆಷಲ್ಲಾಗಿ ನಾವು ಫೋಟೋಗ್ರಾಫರ್ನೇನು ಇನ್ವೈಟ್ ಮಾಡಿರಲಿಲ್ಲ. ಸೊ ನನ್ನ ಮೊಬೈಲಲ್ಲೇ ನಾವು ಫೋಟೋಸ್ ಎಲ್ಲ ತಕ್ಕೊಂಡಿತ್ತು. ನೋಡಿ, ಫೈನಲಿ ಎಲ್ಲ ಮುಗಿಸಿದ್ದಾಯಿತು. ಸೊ ಇನ್ನು ದೊಡ್ಡೋರು ಕೂಡ ಬಂದಿದ್ದರು, ಎಂಗೇಜ್ಮೆಂಟ್ ರಿಂಗ್ ಎಕ್ಸ್ಚೇಂಜ್ ಮಾಡ್ತಾ ಇದ್ದಾರೆ. ಸೊ ಜೋಡಿ ಚೆನ್ನಾಗಿದೆ ಅಂತಲೇ ಹೇಳಿದರು ಬಂದಿರೋರೆಲ್ಲ. ಸೊ ನಿಮ್ಗೆ ಹೇಗಿದೆ ಜೋಡಿ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಅವ್ರಿಗೆ ಬ್ಲೆಸ್ಸಿಂಗ್ ಕೂಡ ಮಾಡಿ ಅಂತ ಕೇಳ್ಕೊಳ್ತೀನಿ. ಫಸ್ಟು ಹುಡುಗ ಲೆಫ್ಟ್ ಹ್ಯಾಂಡ್ಗೆ ರಿಂಗ್ ಹಾಕ್ತಾಯಿದ್ದ, ಬಟ್ ಅಲ್ಲಿರೋ ದೊಡ್ಡೋರೆಲ್ಲ ಸೊ ಬ ಎಡಗಡೆ ಹಾಕ್ಬಾರ್ದು, ಬಲಗೈಗೆ ಹಾಕಬೇಕು ಅಂತ ಹೇಳಿದ್ರು. ಹಾಗಾಗಿ ಸೊ ಅವಳು ಬಲಗೈ ಆಲ್ರೆಡಿ ರಿಂಗ್ ಹಾಕಿದ್ಲು, ಅದನ್ನು ತೆಗೆದು ಲೆಫ್ಟ್ ಹ್ಯಾಂಡ್ಗೆ ಹಾಕ್ಕೊಂಡು ಸೊ ಹುಡುಗ ಏನು ಎಂಗೇಜ್ಮೆಂಟ್ ರಿಂಗ್ ತಂದಿದ್ದ ಅದನ್ನು ಬಲಗೈಗೆ ಹಾಕಿದ್ರು. ಸೊ ರಿಂಗ್ನ ಈಗ ತೋರಿಸ್ತಾ ಇರೋದು. ಅದಾದಮೇಲೆ ಹಾರ ಕೂಡ ಬದಲಾಯಿಸ್ಕೊಳ್ಳೋಕೆ ಹೇಳಿದ್ರು, ಹಾಗಾಗಿ ಹಾರ ಕೂಡ ಬದಲಾಯಿಸ್ಕೊಳ್ತಾ ಇದ್ದಾರೆ. ಸೊ ಹುಡುಗಂಗೆ ಸ್ವಲ್ಪ ಶೈ ನೇಚರ್ ಜಾಸ್ತಿನೇ ಇತ್ತು, ಅಂದರೆ ನಾಚಿಕೆ ಸ್ವಭಾವ ಸ್ವಲ್ಪ ಅವ್ರಿಗೆ, ಹಾಗಾಗಿ ರೇಗಿಸ್ತಿದ್ರು ನನ್ನ ತಮ್ಮ ಅವರೆಲ್ಲ. ಸೊ ಬಂದಿರೋರೆಲ್ಲ ಜೋಡಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳಿದ್ರು. ಅದನ್ನು ಕೇಳಿ ಖುಷಿ ಆಯಿತು. ಆ ಜೋಡಿಗಿಂತ ಅವರು ಮುಂದೆ ಚೆನ್ನಾಗಿ ಫ್ಯೂಚರಲ್ಲಿ ಒಳ್ಳೆ ಹೆಸರು ತೊಗೊಂಬರಲಿ ನಮ್ಮಪ್ಪ ನಮ್ಮಮ್ಮಗೆ, ಹಾಗೆ ಚೆನ್ನಾಗಿ ಬಾಳಲಿ ಅಂತ ನಾನು ಕೂಡ ಅಕ್ಕ ಆಗಿ ಆಶೀರ್ವಾದ ಮಾಡ್ತೀನಿ. Because ಲೈಫಲ್ಲಿ ಚಂದ ಅಂದಕ್ಕಿಂತ ಸೊ ಅವ್ರ ಮುಂದೆ ಹೇಗೆ ಬಾಳ್ತಾರೆ ಅನ್ನೋದೇ ಮುಖ್ಯ ಆಗತ್ತಲ್ವ. ಸೊ ಹಾಗಾಗಿ ಅದಾದಮೇಲೆ ಸ್ವೀಟ್ ಕೂಡ ತಿನ್ನಿಸಿದ್ದಾಯಿತು. ನನ್ನ ತಮ್ಮ ಅಂತೂ ಫೋಟೋಗಳು ಕ್ಲಿಕ್ ಮಾಡಿದ್ದೇ ಮಾಡಿದ್ದು. ಸೊ ಅಷ್ಟು ಫೋಟೋಸು ಕ್ಲಿಕ್ ತೊಗೊಂಡ. ನೋಡಿ, ನಮ್ಮನೆ ಚಿಕ್ಕದೇ ಸ್ವಲ್ಪ, ಸೊ ಅಲ್ಲೇ ಹೆಂಗೋ ಸಿಂಪಲ್ಲಾಗಿ ಚೆನ್ನಾಗಾಯಿತು ಎಂಗೇಜ್ಮೆಂಟು. ಸೊ ನಮಗಂತೂ ತುಂಬಾ ಖುಷಿ ಆಯಿತು. Because ಹುಡುಗ ಕೂಡ ಒಳ್ಳೆಯವನು, ಅವ್ರ ಮನೆಯವ್ರು ಕೂಡ ತುಂಬಾ ಒಳ್ಳೆಯವರು. ಸೊ ನನ್ನ ತಂಗಿ ಒಳ್ಳೆ ಮನೆಗೆ ಹೋಗ್ತಾ ಇದ್ದಾಳೆ ಅಂತ ಒಂದು ಕಡೆ ಖುಷಿ ಆದರೆ ಇನ್ನೊಂದು ಕಡೆ ಬೇಜಾರು. Because ತುಂಬಾ ಮಿಸ್ ಮಾಡ್ಕೊಳ್ತೀವಿ ನಾವಿಬ್ಬರು ಅಕ್ಕಂದರು ಮತ್ತು ನನ್ನ ತಮ್ಮ, because ಇವಳು ಲಾಸ್ಟ್ ಅಲ್ವಾ, ಹಾಗಾಗಿ ಸೊ ಫೀಲಿಂಗ್ಸ್ ಅನ್ನೋದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಮದುವೆಯಲ್ಲಿ ಖುಷಿ ಖುಷಿಯಾಗಿ ನಾವು ಅಂದರೆ ಶಾಸ್ತ್ರ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. Because ಕಣ್ಣೀರು ಹಾಕೋದು ಏನಕ್ಕೆ ಲಾಸ್ಟ್ ತಂಗಿ. ಸೊ ಎಷ್ಟೇ ದುಃಖ ಇದ್ದರೂ ಮನಸ್ಸಲ್ಲೇ ಇಟ್ಕೊಂಡು ಖುಷಿ ಖುಷಿಯಾಗಿ ಮದುವೆ ಕಾರ್ಯಗಳೆಲ್ಲ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಬಟ್ ಅದು ಅಕ್ಕ ತಂಗಿಯರ ಬಾಂಧವ್ಯ ಆಗಿರ್ಬೋದು, ಸೊ ಅದನ್ನು ಯಾರೂ ಮುಚ್ಚೋಕ್ಕಾಗೋದಿಲ್ಲ, ಅಂದರೆ ಆಟೋಮೆಟಿಕ್ಲಿ ಅದು ಭಾವನೆಗಳು ಹೊರಗಡೆ ಬಂದೇ ಬಿಡುತ್ತೆ.
ಸೊ ಈ ಥರ ಆವತ್ತೇ ನಮಗೆ ಎಂಗೇಜ್ಮೆಂಟ್ ದಿನವೇ ಅಷ್ಟು ಬೇಜಾರಾಯಿತು, ಇನ್ನು ಮದುವೆಗೆ ಹೇಗಪ್ಪ ಕಳಿಸ್ಬಿಟ್ಟಿರೋದು ಅಂತ ಅಷ್ಟು ಫೀಲಿಂಗ್ ಆಗ್ತಾಯಿದೆ. ಇನ್ನು ಒನ್ ಆ್ಯಂಡ್ ಹಾಫ್ ಮಂತ್ ಇದೆ ಮ್ಯಾರೇಜು. ಸೊ ಮದುವೆಯಲ್ಲಿ ಎಷ್ಟು ಅಳ್ತೀವೋ, ಎಸ್ಪೆಷಲಿ ನಮ್ಮಮ್ಮ ಎಷ್ಟು ಕಣ್ಣೀರು ಹಾಕ್ತಾರೋ ಗೊತ್ತಿಲ್ಲ, because ಅವ್ರ ಜೊತೆನೇ ಜಾಸ್ತಿ ಅವಳ ಅಟ್ಯಾಚ್ಮೆಂಟು. ಸೊ ಹಾಗಾಗಿ ಹಾಗೆ ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you so much. ಹೀಗೆ ನಿಮ್ಮ ಸಪೋರ್ಟು, ನಿಮ್ಮ ಬ್ಲೆಸ್ಸಿಂಗ್ಸ್ ಹೀಗೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆವರೆಗೂ ನೋಡಿ. ಸೊ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಸೊ ಇವರು ನಮ್ಮ ಮನೆ ಎದುರುಗಡೆ ಇರೋದು. ಇವರು because ಪಾಪ ಅವ್ರಿಗೆ ಹುಷಾರಿಲ್ಲ, ಅಂದರೆ ಸ್ಟೆಪ್ಸ್ ಹತ್ತಕ್ಕಾಗೋದಿಲ್ಲ, ನಮ್ಮ ಮನೆ ಫಸ್ಟ್ ಫ್ಲೋರಲ್ಲಿ ಇರೋದ್ರಿಂದ. ಸೊ ಇವಳು ಲಾಸ್ಟ್ ಅಲ್ಲ ಅಂತ ಹೇಳ್ಬಿಟ್ಟು ಕಷ್ಟಪಟ್ಟು ಬಂದರು. ನನ್ನ ಮದುವೆಗೂ ಬರೋಕ್ಕಾಗಲಿಲ್ಲ, ಅಂದರೆ ನನ್ನ ಹೊಸ್ಗೆ ಎಲ್ಲ ಹಾಕಿದ್ರಲ್ಲ, ಕಾಲು ಆಗಲ್ಲ ಅಂತ ಆವಾಗಲೂ ಬಂದಿರಲಿಲ್ಲ. ನನ್ನ ತಂಗಿ ಇದಕ್ಕೂ ಬಂದಿರಲಿಲ್ಲ, ನನ್ನ ತಮ್ಮ ಮದುವೆ ಅರಿಶಿನ ಶಾಸ್ತ್ರಕ್ಕೆ ಯಾವುದಕ್ಕೂ ಬಂದಿರಲಿಲ್ಲ. ಸೊ ಇವಳು ಲಾಸ್ಟ್ ಅಂದ್ಬಿಟ್ಟು ಪಾಪ ಕಷ್ಟಪಟ್ಟು ಬಂದು ಅದೇ ಥರ ಹೇಳ್ಕೊಂಡು ಅರಿಶಿನ ಕುಂಕುಮ ಇಡ್ತಾಯಿದ್ರು. ಸೊ ಇನ್ನೆಲ್ಲ ಇಟ್ಟಿದ್ದಾಯಿತು ಆಲ್ಮೋಸ್ಟು. ಈಗ ನಾನು ಇಡ್ತಾಯಿದ್ದೀನಿ, because ನಾನು ಮೇಲ್ಗಡೆ ಊಟ ಮಾಡ್ತಾಯಿದ್ರಲ್ಲ ಅಲ್ಲೂ ಕೂಡ ನೋಡ್ಕೊಂಬಂದೆ. ಸೊ ಅಲ್ಲೂ ನೋಡಬೇಕಲ್ಲವ, because ನನ್ನ ತಮ್ಮ ಇದ್ದ, ಅವನು ಫೋ ಬಂದವ್ರನ್ನ ಹೋಗೋರ್ನ ನೋಡ್ತಾ ಇದ್ದ. ನನ್ನ ಹಸ್ಬೆಂಡು ಮತ್ತು ನನ್ನ ತ ತಂಗಿ ಗಂಡನು ಮೇಲೆ ಊಟ ಬಡಿಸ್ತಾ ಇದ್ರಲ್ಲ, ಸೊ ಅಲ್ಲಿದ್ದರು. ಹಾಗೆ ನಾನು ಅಲ್ಲೂ ಕೆಳಗಡೆ ಎಲ್ಲ ಮ್ಯಾನೇಜ್ ಮಾಡಿಕೊಂಡು, ಸೊ ಅದಾದಮೇಲೆ ನಾನು ಕೂಡ ಅವರಿಗೆ ಅರಿಶಿನ ಕುಂಕುಮ ಇಟ್ಟು ತಾಂಬೂಲ ಮುಗಿಸಿ, ಸೊ ಈಗ ಬಾಳೆಹಣ್ಣು ಮತ್ತು ಎಲೆ ಅಡಿಕೆ ಕೊಡ್ತಾಯಿದ್ದೀನಿ.
ಸೊ ಇನ್ನು ನಮ್ಮನೆ ಕಡೆ ಎಲ್ಲ ಶಾಸ್ತ್ರ ಸಂಪ್ರದಾಯ ಆಯಿತು. ಇನ್ನು ಇವ್ರ ಮನೆ ಕಡೆ ನೋಡಿ ಕಳ್ಸೋಕ್ಕೆ ಪೂಜೆ ಮಾಡ್ತಾಯಿದ್ದಾರೆ. ನಮ್ಮ ಮದುವೆಗಳಲ್ಲಿ ಅಥವಾ ಎಂಗೇಜ್ಮೆಂಟಲ್ಲಿ ಈ ಥರ ಕಳಸ ತುಂಬಾ ಇಂಪಾರ್ಟೆಂಟು. ಸೊ ಇದಕ್ಕೆ ತುಂಬಾ ಪ್ರಾಮುಖ್ಯತೆ ಕೊಡ್ತೀವಿ. ಸೊ ಫಸ್ಟು ಕಳ್ಸಕ್ಕೆ ಪೂಜೆ ಮಾಡಿ ಅದಾದಮೇಲೆ ಹುಡುಗ ಹುಡುಗಿಗೆ ಅರ್ಶಿನ ಕುಂಕುಮ ಇಕ್ಕಿ ಹಣ್ಣು ಹಂಪಲನ್ನ ಮಗ್ಸ್ತಾರೆ. ಸೊ ಇವ್ರು ಇವ್ರ ಚಿಕ್ಕಮ್ಮ, ಅಂದರೆ ಹುಡುಗ ಚಿಕ್ಕಮ್ಮ.
ಫಸ್ಟು ನಮ್ಮ ಕಡೆಯವರೆಲ್ಲ ಅಂದರೆ ಅರ್ಶಿನ ಕುಂಕುಮ ಇಟ್ವಿ ಹುಡುಗ ಹುಡುಗಿಗೆ. ಅದಾದಮೇಲೆ ಅವ್ರ ಕಡೆಯವರೆಲ್ಲ ಸೊ ಅದೇ ಥರ ಫಸ್ಟು ಕಳ್ಸೋಕ್ಕೆ ಪೂಜೆ ಮಾಡಿ, ಅದಾದಮೇಲೆ ಹುಡುಗಿಗೆ, ಅದಾದಮೇಲೆ ಹುಡುಗನಿಗೆ ಈ ರೀತಿಯಾಗಿ ಅರ್ಶಿನ ಕುಂಕುಮ ಇಟ್ಟು ತಾಂಬೂಲ ಕೂಡ ಮಗ್ಸಿದ್ರು. ಸೊ ಇನ್ನು ಅವ್ರ ಮನೆ ಕಡೆ ಎಲ್ಲ ಅರ್ಶಿನ ಕುಂಕುಮ ಇಡೋ ಶಾಸ್ತ್ರ ಮುಗೀತು. ಇನ್ನು ನನ್ನ ತಮ್ಮನ ಹೆಂಡ್ತಿ ಈಗ ಕೊನೆಯಲ್ಲಿ ಇಡ್ತಾ ಇದ್ದಾಳೆ. Because ಪಾಪು ತುಂಬಾ ಹಠ ಮಾಡ್ತಿತ್ತು, ಅಳ್ತಿತ್ತು. ಹಾಗಾಗಿ because ಬೇರೆ ಟೈಮಲ್ಲೆಲ್ಲ ಚೆನ್ನಾಗೇ ಆಡ್ಕೊಂಡಿರ್ತಾನೆ. ಸೊ ಇವತ್ತು ಜನ ಜಾಸ್ತಿ ಮತ್ತು ಸೆಕೆಗೆ ಅವನು ಅಳ್ತಾ ಇದ್ದ. ಹಾಗಾಗಿ ಅವನ್ನ ಸಮಾಧಾನ ಮಾಡಿ ಅವರಮ್ಮ ಬಂದಿದ್ದರು, ಅವರಮ್ಮ ಹತ್ರ ಕೊಟ್ಟು ಅದಾದಮೇಲೆ ಬಂದು ಈ ರೀತಿ ಮಗ್ಸ್ತಾಯಿದ್ರು. ಸೊ ಇನ್ನು ನನ್ನ ತಂಗಿ ಹೋಗ್ಬಿಟ್ರೆ ಮನೆ ಜವಾಬ್ದಾರಿ ಎಲ್ಲ ಇವರೇ ನೋಡ್ಕೊಳ್ಬೇಕು. Let's see ಯಾವ ಥರ ಆಗುತ್ತೆ ಏನು ಎತ್ತ ಅಂತ. ಸೊ ತುಂಬ ಚೆನ್ನಾಗಾಯಿತು ಫೈನಲಿ ಎಂಗೇಜ್ಮೆಂಟ್ ಅಂತೂ ತುಂಬಾ ಚೆನ್ನಾಗಾಯಿತು. ಬಂದಿರೋರೆಲ್ಲ ಖುಷಿಪಟ್ಟರು. ಹಾಗೆ ಊಟ ಕೂಡ ಚೆನ್ನಾಗಿತ್ತು ಅಂತ ಹೇಳಿದರು. Because ಊಟ ನಾವೇನು ಅಡುಗೆ ಮಾಡಿರಲಿಲ್ಲ, ಕ್ಯಾಟ್ರಿಂಗಿಗೆ ಒಪ್ಸ್ಬಿಟ್ಟಿದ್ವಿ. ಸೊ ಅದನ್ನೆಲ್ಲ ಕ್ಯಾಪ್ಚರ್ ಮಾಡೋಕ್ಕೆ ಆಗಲೇ ಇಲ್ಲ, because ನಾನು ಕೆಳಗಡೆನೇ ಇದ್ದೋಗ್ಬಿಟ್ಟೆ. ಅವತ್ತು ಮಳೆ ಬೇರೆ ಬೀಳ್ತಿತ್ತು. ಸೊ ಕ್ಯಾಪ್ಚರ್ ಮಾಡೋಕ್ಕೆ ಆಗಲಿಲ್ಲ ಅದನ್ನು. ಇವರು ಹುಡುಗ ಅವರ ತಾಯಿ, ಅಂದರೆ ಹುಡುಗ ಅವರ ಅಮ್ಮ. ಸೊ ಅವರು ಈಗ ಫಸ್ಟು ಕಳ್ಸೋಕ್ಕೆ ಪೂಜೆ ಮಾಡಿ ಅದಾದಮೇಲೆ ಹುಡುಗ ಹುಡುಗಿಗೆ ಸೊ ಅರ್ಶಿನ ಕುಂಕುಮ ಹೂವು ಮುಡ್ಸೋ ಶಾಸ್ತ್ರ ಮಾಡ್ತಾ ಇದ್ದಾರೆ.
ಇನ್ನು ಶಾಸ್ತ್ರ ಎಲ್ಲ ಮುಗೀತು. ಇವರೇ ಲಾಸ್ಟಲ್ಲಿ ಅರ್ಶಿನ ಕುಂಕುಮ ಇಟ್ಟು ಎಬ್ಬರ್ಸೋಣ ಅಂತ ಹೇಳ್ಬಿಟ್ಟು, because ಎಲ್ಲರದು ಆಗಿತ್ತು ಆಲ್ರೆಡಿ ಆಲ್ಮೋಸ್ಟು, ಎಬ್ಬರ್ಸೋಣ ಅಂತ ಹೇಳ್ಬಿಟ್ಟು ಎಬ್ಬರಿಸ್ಬಿಟ್ಟು. ಸೊ ನಮ್ಮ ಕಡೆ ಹುಡುಗ ಹುಡುಗಿದಾದ್ಮೇಲೆ ಈ ರೀತಿ ಕಿಸ್ರು ನೀರು ತೆಗಿತಾರೆ. ಅಂದರೆ ದೃಷ್ಟಿ ಏನಾದರೂ ಆಗಿರುತ್ತಲ್ಲ ಅದೆಲ್ಲ ಹೋಗುತ್ತೆ ಅಂತ ಹೇಳ್ಬಿಟ್ಟು ಐದು ಜನ ಮುತ್ತೈದೆಯರು ಈ ರೀತಿ ಕಿಸ್ರು ತೆಗೆದ್ಬಿಟ್ಟು ಸೊ ಬಾಗ್ಲಲ್ಲಿ ಹಾಕ್ಬಿಟ್ಟು ಅದನ್ನು ಹಣೆಗಿಡ್ತಾರೆ. ಅದರಲ್ಲಿ ನಾವು ಮಾಡಿರ್ತೀವಲ್ಲ ಕಿಸ್ರು ನೀರು ಹಣೆಗಿಡ್ತಾರೆ, because ದೃಷ್ಟಿ ಏನಾಗಿದ್ದರೆ ಹೋಗುತ್ತೆ ಅಂತ. ಅದಾದಮೇಲೆ ಎಲ್ಲ ಊಟಕ್ಕೆ ಹೋದ್ವಿ, ಅದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಲಿ. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much. ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮದುವೆ ವೀಡಿಯೋಸು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಯಾರ್ಯಾರೆಲ್ಲ ವೀಡಿಯೋ ನೋಡಿದ್ದೀರಾ, thank you so much.